ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ನಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ, ಸಂಬಂಧಪಟ್ಟ ಉನ್ನತ ಮಟ್ಟದ ಅಧಿಕಾರಿಗಳಿಗೆ ತಮ್ಮ ಬೇಡಿಕೆ ಮತ್ತೆ ಏನ್ ಬೇಡಿಕೆ ಸಮಸ್ಯೆ ಹೇಳಿ ಸರ್.
ಸರ್, ಇದು ಪ್ಯೂರ್ಲಿ ರಾಜ್ಯ ಸರ್ಕಾರಕ್ಕೆ ಸಂಬಂಧಪಡೋದೇ ಕಡಿಮೆ. ಇದು ನಮ್ಮ ಭಾರತ ಸರ್ಕಾರದ ಟೆಲಿಕಾಂ ಕಂಪನಿಗೆ ಸಂಬಂಧ ಸಂಬಂಧಿಸತಕ್ಕಂತ ವಿಚಾರ. ಏನು ನಮ್ಮ ಟೆಲಿಕಾಂ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇದೆ, ಇವ್ರನ್ನೆಲ್ಲ ಗುತ್ತಿಗೆ ಆಧಾರದಲ್ಲಿ ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ದುಡಿಸ್ಕೊಂಡು ಇವತ್ತಿನ ದಿವಸ ಅವರಿಗೆ ಕನಿಷ್ಠ ವೇತನ ಸಹ ಸಿಗ್ತಾ ಇಲ್ಲ. ಇದು ದುರಂತ. ಮತ್ತೆ ಅವ್ರದ್ದು ಏನು E S I P F ಇದೆ, ಅದೂ ಸಹ ಸಿಗ್ತಾ ಇಲ್ಲ ಇವರಿಗೆ. ಯಾರು ಕಂಪನಿಯಿಂದ, ನಮ್ಮ ಜಿಯೋ ಕಂಪನಿಯಿಂದ ಕಾಂಟ್ರಾಕ್ಟ್ ತಗೊಂಡಿರ್ತಾರೆ, ಅವರು ಇನ್ನೊಬ್ಬರಿಗೆ ಆ, ದಿನಗೂಲಿ ಸಬ್ ಕಾಂಟ್ರಾಕ್ಟ್ ಕೊಟ್ಟು, ಸೊ ಅವರು ಇವ್ರನ್ನ ದಿನಗೂಲಿ ನೌಕರರ ರೀತಿಯಲ್ಲಿ, ಅಂದ್ರೆ ಜೀತ ಪದ್ಧತಿ. ಏನು ಜೀತ ಪದ್ಧತಿ ನಮ್ಮ ದೇಶದಿಂದ ಒಡೆದೋಗ್ಬಿಡ್ಸಿದ್ವಿ ಅಂತ ಹೇಳ್ತಾರೆ, ಅದು ಸುಳ್ಳು. ಈಗಲೂ ಜೀತ ಪದ್ಧತಿ ನೋಡ್ರಿ, ಇವರೆಲ್ಲ ಜೀತಗಾರರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತಿನ ದಿವಸ ಪರ್ ಡೇ ಡೈಲಿ ವೇಜಸ್ ನಮ್ಮ ಹಳ್ಳಿಗಳಲ್ಲಿ ಹೊಲದ ಕೆಲಸ ಮಾಡಕ್ ಹೋದ್ರೆ ಐನೂರಿಂದ ಆರ್ನೂರು ರೂಪಾಯಿ ಕೂಲಿ ಕೊಡ್ಬೇಕು ಅಂತ ಇದ್ರಲ್ಲಿ ಇವರು ಇಡೀ ಸಮಾಜದ ನಾವೇನು ಯೂಸ್ ಮಾಡ್ತಾ ಇದ್ದೀವಿ ನೆಟ್ವರ್ಕ್ ಅಂತ ನೆಟ್ವರ್ಕ್ ಗೆ ಬುನಾದಿಗಳು ಇವರು. ಯಾವುದೇ ಟವರ್ ರಿಪೇರಿ ಆದ್ರೂನು ವಿತ್ ಇನ್ ಸೆಕೆಂಡ್ಗಳಲ್ಲಿ ಅವ್ರಿಗೆ ಫೋನ್ ಬಂತಂದ್ರೆ ಇಮಿಡಿಯೇಟ್ ಆಗಿ ಹೋಗಿ ಅಲ್ಲಿ ಏನ್ ಪ್ರಾಬ್ಲಮ್ ಆಗಿದೆ, ಆ ಪ್ರಾಬ್ಲಮ್ ನ ರೆಡಿ ಮಾಡಿ ನಮಗೆ ನೆಟ್ವರ್ಕ್ ಸದಾ ಸಿಗುವಂತ ಕೆಲಸದಲ್ಲಿ ಕೆಲಸಗಾರರು. ಇವತ್ತಿನ ದಿವಸ ನೆಟ್ವರ್ಕ್ ಕರೆಕ್ಟ್ ಆಗಿದೆ ಅಂದ್ರೆ ಇವ್ರ ಕಾರಣಗಳಿಂದ, ನಮ್ಮ ಕಾರಣದಿಂದಲ್ಲ. ಹಾಗಾಗಿ ಇವ್ರನ್ನ ಜೀತ ಪದ್ಧತಿಯಲ್ಲಿ ಇಟ್ಕೊಂಡಿದ್ದಾರೆ. ಇವ್ರಿಗೆ ಕನಿಷ್ಠ ವೇತನ ಅನ್ನೋದಿಲ್ಲ, ಮಿನಿಮಮ್ ವೇಜಸ್ ಇಲ್ಲ, E S I P F ಇಲ್ಲ. ಮತ್ತೆ ಇವರಿಗೆ ಐದು ವರ್ಷ, ಹತ್ತು ವರ್ಷ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ವೇತನ ಇನ್ಕ್ರೀಸ್ ಆಗಿಲ್ಲ. ನಮ್ಮ ಆ, ಸರ್ವೋಚ್ಚ ನ್ಯಾಯಾಲಯ ಸಹ ಹೇಳಿದೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತ, ಅದು ಫೇಲ್ಯೂರ್ ಆಗಿದೆ. ಸೊ ಇಷ್ಟೆಲ್ಲಾನು ಇಷ್ಟೆಲ್ಲಾನು ಫೇಲ್ಯೂರ್ ಆದ್ರೂ ಇವ್ರನ್ನ ಯೂನಿಯನ್ ಮಾಡಕ್ ಸಹ ಬಿಟ್ಟಿರ್ಲಿಲ್ಲ ಇಷ್ಟು ವರ್ಷಗಳಿಂದ. ಯಾಕಂದ್ರೆ ಯೂನಿಯನ್ ಮಾಡಕ್ ಹೋದ್ರೆ ಇಮಿಡಿಯೇಟ್ ಆಗಿ ಅವ್ರು ಟರ್ಮಿನೇಟ್ ಮಾಡೋದು. ಒಬ್ಬ ಕೆಲಸಗಾರನ ವಜಾ ಮಾಡ್ಬೇಕಾದ್ರೆ ಅದೇ ಆದಂತ ಕಾನೂನುಗಳಿದಾವೆ. ಮೊದ್ಲು ಅವ್ರಿಗೆ ಸೋಕ ಕಾರಣ ಕೇಳಿ ನೋಟಿಸ್ ಕೊಡ್ಬೇಕು, ಅದಕ್ಕೆ ಅವರು ಪ್ರತ್ಯುತ್ತರ ಕೊಡ್ಬೇಕು. ಅದಾಗಿಲ್ಲ ಎನ್ಕ್ವೈರಿ ಆಗ್ಬೇಕು, ಎನ್ಕ್ವೈರಿ ಆಗಿಲ್ಲ ಆಮೇಲೆ ಡಿಸ್ಮಿಸ್ ಮಾಡ್ಬೇಕು. ಸೊ ಅದ್ರವರೆಗೂ ಆ ಪ್ರಕ್ರಿಯೆ ನಡೆಯೋ ತನಕ ಅವ್ರಿಗೆ ಇಂತಿಷ್ಟು ವೇತನ ಅಂತ ಕೊಡ್ಬೇಕು, ಅದು ಸಹ ಪಾಲನೆ ಆಗಿಲ್ಲ. ಎಲ್ಲನೂ ವೈಲೇಷನ್ ಆಗಿದೆ. ಹಾಗಾಗಿ ಇವ್ರನ್ನ ಜೀತಕ್ಕಿಂತ ಅತಿ ನಿಕೃಷ್ಟವಾಗಿ ದುಡಿಸ್ಕೊಳ್ತಾ ಇದ್ದಾರೆ. ಇವತ್ತಿನ ದಿವಸ ಭಾರತೀಯ ಮಜ್ದೂರ್ ಸಂಘಕ್ಕೆ ಇವರೆಲ್ಲರೂ ಮೆಂಬರ್ಶಿಪ್ ಆಗಿ ಬಂದಿದ್ದಾರೆ. ಸೊ ಇವರ ಪರವಾಗಿ ಭಾರತೀಯ ಮಜ್ದೂರ್ ಸಂಘ, ರಾಷ್ಟ್ರ ರಾಜ್ಯ ಸರ್ಕಾರ ಇರ್ಬೋದು ಮತ್ತೆ ಭಾರತ ಸರ್ಕಾರ ಇರ್ಬೋದು, ಇವ್ರಿಗೆಲ್ಲ ಅನ್ಯಾಯ ಆಗ್ತಾ ಇದೆ. ಅದನ್ನ ಕಂಡಿಡಿದು ನ್ಯಾಯ ಕೊಡಿಸೋ ತನಕ ನಾವು ಬಿಡೋದಿಲ್ಲ. ಮತ್ತೆ ಅವ್ರನ್ನ ಪ ಅವ್ರನ್ನೆಲ್ಲರೂ ಕಾಯಂ ನೌಕರರಾಗ್ಬೇಕು, ಅವ್ರಿಗೇನು ಮೂಲಭೂತ ಸೌಕರ್ಯ ಕೊಡ್ಬೇಕು ಅದೆಲ್ಲನೂ ಕೊಡ್ಬೇಕು. ಸೊ ಇದು ಒಂದು ಹೊಸ ವಿಚಾರ ಆ, ಸಮಾಜಕ್ಕೆ ಬಂದಿದೆ. ತಾವು ಮಾಧ್ಯಮ ಮಿತ್ರರಾದಂತವ್ರು ಯಾರಿಗೆ ಇದನ್ನ ತಲುಪಿಸ್ಬೇಕೋ ಅದನ್ನ ತಲುಪಿಸಿ. ಸೊ ನೀವು ಸಹ ಇವರ ಇದರಲ್ಲಿ ನ್ಯಾಯ ಒದಗಿಸೋದ್ರಲ್ಲಿ ತಾವು ಒಂದು ಹೆಜ್ಜೆ ಮುಂದೆ ಬರ್ಬೇಕಂತ ಹೇಳಿ ಕೇಳ್ಕೊಳ್ತೀವಿ ಸರ್.
ಸರ್, ಈಗ ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಇಂದ ಆರ್ಡರ್ ಆಗಿದೆ, ನಿಮಗೂ ಗೊತ್ತಿದೆ, ಪ್ರತಿಯೊಬ್ಬರಿಗೂ ಗೊತ್ತಿದೆ ಸರ್. ಸಮಾನ ಕೆಲಸಕ್ಕೆ ಏನಿದೆಯೋ ಸಮಾನ ವೇತನ ಇದೆಯಲ್ಲ, ಯಾರೇ ಒಬ್ರು ಸರ್ಕಾರಿ ಅಧಿಕಾರಿಗಳಾಗ್ಲಿ ಪ್ರೈವೇಟ್ ಅಧಿಕಾರಿ ಕೆಲಸ ಮಾಡೋರಾಗ್ಲಿ ದಿನದ ಎಂಟು ಅವರ್ ದುಡಿದ್ರೆ ಇಪ್ಪತ್ತೇಳು ಸಾವಿರ ರೂಪಾಯಿ ಕೊಡ್ಬೇಕು ಅಂತ ಸುಪ್ರೀಂ ಕೋರ್ಟ್ ಇಂದಾನೇ ಆರ್ಡರ್ ಇದೆ.
ಸಮಾನ ವೇತನ.
ಅದು ಎಲ್ಲೋ ಕಣ್ಣ ಮುಚ್ಚಾಲೆ ಆಟ ಬಹಳ ತಡೆಗಟ್ಟಿದೆ. ಅದ್ರ ಬಗ್ಗೆ ತಾವೇ ಸರ್.
ಸರ್, ಅದು ವ್ಯವಸ್ಥೆ, ಈ ವ್ಯವಸ್ಥೆ ಏನು ಎಪ್ಪತ್ತೆರಡು ವರ್ಷ ಸ್ವತಂತ್ರ ಆಯ್ತು, ಆ ಎಪ್ಪತ್ತೆರಡು ವರ್ಷದಲ್ಲಿ ಬಡವ ಇನ್ನು ಬಡವನಾಗೇ ಇದ್ದಾನೆ. ಅಂದ್ರೆ ಇವರು ನಮ್ಮನ್ನ ಆಳೋ ಪ್ರಭುಗಳು ಅವ್ರ ವ್ಯವಸ್ಥೆಯಲ್ಲಿ ನಮ್ಮನ್ನೆಲ್ಲ ಇನ್ನು ಜೀತಕ್ಕಿಟ್ಕೊಂಡಿದ್ದಾರೆ. ನಾನು ಘಂಟಾಘೋಷವಾಗಿ ಹೇಳ್ತೀನಿ, ಅವ್ರು ಯಾರೇ ಬಂದು ನಾನು ಕೇಳಿ ಹೇಳ್ತೀನಿ, ಇವ್ರಿಗೆ ಸೌಲಭ್ಯಗಳು ಏನ್ ಬೇಕು ಅವೆಲ್ಲ ಅರ್ಧ ಗಂಟೆಯಲ್ಲಿ ಅವ್ರು ತಿಳ್ಕೊಂಡ್ರೆ ಅವ್ರ ಟೇಬಲ್ ಬರ್ತವೆ. ಅದೇ ದುಡಿಯೋ ಜನಕ್ಕೆ ಇವತ್ತಿನ ದಿವಸ ಕನಿಷ್ಠ ವೇತನ ಸಿಗಿಲ್ಲ, ಏನಿಲ್ಲ. ಸುಪ್ರೀಂ ಕೋರ್ಟ್ ಹೇಳಿದ್ರು ಅಷ್ಟೇ. ಈಗ ನಮ್ಮ ಭಾರತದ ಸಂವಿಧಾನದಲ್ಲಿ, ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಸುಪ್ರೀಂ ಕೋರ್ಟ್ ಅಂತಿಮ, ಅದು ಬಿಟ್ಟು ಬೇರೆ ಯಾವ್ದಿಲ್ಲ. ಅಂತ ಸುಪ್ರೀಂ ಕೋರ್ಟ್ ಸೈಂಟಿಷಿಯನ್ಸ್ಗೆ ಇವರು ಬೆಲೆ ಕೊಟ್ಟಿಲ್ಲ ಅಂದ್ರೆ ಇನ್ಯಾರಿಗ್ ಬೆಲೆ ಕೊಡ್ತಾರೆ? ಮತ್ತೆ ಇವ್ರು ನಾವ್ ಏನಂತ ಕರೆಯೋಣ?
ಸಂಘಕ್ಕೆ, ಭಾರತೀಯ ಪ್ರೈವೇಟ್ ಟೆಲಿಕಾಂ ಮಜ್ದೂರ್ ಸಂಘಕ್ಕೆ, ಭಾರತೀಯ ಪ್ರೈವೇಟ್ ಮಜ್ದೂರ್ ಸಂಘಕ್ಕೆ, ಭಾರತೀಯ ಪ್ರೈವೇಟ್ ಟೆಲಿಕಾಂ ಮಜ್ದೂರ್ ಸಂಘಕ್ಕೆ, ಭಾರತೀಯ ಮಜ್ದೂರ್ ಸಂಘಕ್ಕೆ, ಭಾರತೀಯ ಮಜ್ದೂರ್ ಸಂಘಕ್ಕೆ, ಕಾರ್ಮಿಕರ ಹೋರಾಟಕ್ಕೆ, ಕಾರ್ಮಿಕರ ಕಾರ್ಮಿಕರ ಹೋರಾಟಕ್ಕೆ.